Good morning all. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ನಾವು ಫ್ರೆಂಡ್ಸ್, ನಮಗೆಲ್ಲ ಗೊತ್ತಾ ಇದೆ ಕೆಲವೊಂದು ಧರ್ಮಸ್ಥಳ ಪ್ರಕರಣಗಳಿಗೆ ಎಸ್ ಐ ಟಿ ತನಿಖೆ ನಡೀತಾ ಇದೆ ಅಂತ ಅಂದ್ಬಿಟ್ಟು. ಎಂಥ ಪರಿಸ್ಥಿತಿ, ಎಂಥ ದುರಸ್ಥಿತಿ ಅಂತ ಅಂದರೆ ನೋಡಿ, ಎಸ್ ಕೆಲವೊಂದು ಧರ್ಮಸ್ಥಳ ಪ್ರಕರಣಗಳು ನ್ಯಾಯ ಕೊಡಿಸಿ ಅಂತ ಎಸ್ ಐ ಟಿನ ತನಿಖೆ ಒಂದು ತಂಡ ಮಾಡಿ ಬೆಳ್ತಂಗಡಿಯಲ್ಲಿ ಆಫೀಸ್ ಮಾಡಿ ಕೊಟ್ಟಿದ್ದಾರೆ ನಮ್ಮ ಸರ್ಕಾರದವರು. It's really great. ಯಾಕೆ ಅಂದರೆ at least they are supporting for the ಯಾರ್ಯಾರು ಹೆಲ್ಪ್ ಕೇಳ್ತಿದ್ದಾರೆ, ಯಾರು ಒಂದು ಸಪೋರ್ಟ್ ಕೇಳ್ತಾ ಇದ್ದಾರೆ ಅವರಿಗೆ ಒಂದು ಸರ್ಕಾರದಿಂದ ಒಂದು ಸಪೋರ್ಟ್ ಮಾಡಲಿಕ್ಕೆ, ಒಂದು ನ್ಯಾಯ ಕೊಡಿಸ್ಲಿಕ್ಕೆ ಅಂತ ಅಂದ್ಬಿಟ್ಟು ಎಸ್ ಐ ಟಿ ತಂಡನ ಮಾಡಿಕೊಟ್ರು. ಅದಕ್ಕೆ ನಾವು ರಿಯಲಿ ಗ್ರೇಟ್ ಅಂತ ಹೇಳ್ತೀವಿ ನಮ್ಮ ಸರ್ಕಾರನ. ಆದರೆ ಎಸ್ ಐ ಟಿ ತನಿಖೆ ಯಾವ ರೀತಿ ನಡೀತಾ ಇದೆ, ಯಾವ ದಿಕ್ಕಿನಲ್ಲಿ ನಡೀತಿದೆ ಅನ್ನೋದು ರಿಯಲಿ ಆಘಾತಕರವಾಗಿದೆ. ರಿಯಲಿ ಕೇಳಿದ್ರೇ ಶಾಕ್ ಆಗುತ್ತೆ. ಯಾಕಪ್ಪ ಅಂತ ಅಂದರೆ ನೋಡಿ, ಎಸ್ ಐ ಟಿ ತನಿಖೆ ಏನು ನಡೆಸ್ತಾ ಇದ್ದಾರೆ, ಅಲ್ಲಿ ಇರುವಂಥ ಆಫೀಸರ್ಗಳು ತುಂಬಾ ಯಾರು ಆರೋಪ ಮಾಡಿದ್ದಾರೆ ಅವ್ರನ್ನ ಮಾತ್ರ ತನಿಖೆ ಮಾಡ್ತಿದ್ದಾರೆ ಅಂತ ನಾವು ನೋಡಿದ್ವಿ. ಸೊ ಅವ್ರಿಗೆ ಮಾತ್ರ ತನಿಖೆ ನಡೆಸ್ತಾ ಇದ್ದಾರೆ, ಯಾರ ಮೇಲೆ ಆರೋಪ ಮಾಡ್ತಿದ್ದಾರೆ ಅವ್ರ ಮೇಲೆ ಯಾವುದೇ ರೀತಿಯ ತನಿಖೆ ನಡೆಸ್ತಾ ಇಲ್ಲ. ಈವನ್ ಅವ್ರಿಗೊಂದು ನೋಟಿಸ್ ಸಹ ಹೋಗಿ ಕೊಡುವಂಥ ಪರಿಸ್ಥಿತಿಲಿ ಅವರಿಲ್ಲ. ಸರಿನೂ ಆರೋಪ ಮಾಡಿದವ್ರ ಮನೆ ಹತ್ರ ಹೋಗೋದು, ಅವ್ರಿಗೆ ನೋಟಿಸ್ ಅನ್ಸೋದು, ಮನೆಯಲ್ಲಿ ಮನೇಲಿ ಜನ ಇದ್ದರೂ ಸಹ ಆ ಒಂದು ಗೋಡೆ ಮೇಲೆ ನೋಟಿಸ್ ಅನ್ಸೋದು. ಸೊ ಈ ರೀತಿ ಅವ್ರ ಒಂದು ಮಾನಸಿಕ ಹಿಂಸೆ ಅವರೊಬ್ಬರಿಗೆ ಅಲ್ಲ, ಇಡೀ ಕುಟುಂಬಗಳಿಗೆ ತೊಂದರೆ ಆಗುತ್ತೆ. ಆ ಒಂದು ಮುಜುಗರ ಒಂದು ಮೂಡಿಸುತ್ತೆ. ಯಾಕಂದ್ರೆ ನಮಗೆ ಗೊತ್ತಿದೆ, ಬುರುಡೆ ಮೀಡಿಯಾದಲ್ಲಿ ಸಹ ಬರುತ್ತೆ. ಸೊ ಅದನ್ನು ಬೇರೆ ರೀತಿಯೇ ನೆಗೆಟಿವ್ ಆಗಿ ತಿರುಚಿ ತೋರಿಸ್ತಾರೆ ನಮ್ಮ ಒಂದು ಬುರುಡೆ ಮೀಡಿಯಾದಲ್ಲಿ. ಸೊ ಈ ರೀತಿ ಪರಿಸ್ಥಿತಿ ಇರುವಾಗ ಸೊ ಏನಪ್ಪ ಅಂತ ಅಂದ್ರೆ ಈಗ ಹೋರಾಟಗಾರರು ಪದೇ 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 ಒಂದು ಏನು ತನಿಖೆಗೆ ಒಳಪಡೋದು, ಮತ್ತೆ ಪದೇ ಪದೇ ಅವರನ್ನೇ ಒಂದು ಬಂಧಿಸುವಂತೆ ಮಾತಾಡೋದು, ಈ ರೀತಿ ಎಲ್ಲ ನೋಡಿ ಬೇಸತ್ತು ಫೈನಲಿ ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟಲ್ಲಿ ಹೋಗ್ತಾರೆ. ಅಲ್ಲಿ ಒಂದು ಮತ್ತೆ ಒಂದು ವಾದ ವಿವಾದಗಳ ನಂತರ ಒಂದು ಸೌಜನ್ಯ ಪರ ಹೋರಾಟಗಾರರ ಪರವಾಗಿ ಬರುತ್ತೆ. ಏನಪ್ಪ ಅಂದರೆ ಹೋರಾಟಗಾರನ ಪದೇ ಪದೇ ಒಂದು ತನಿಖೆಗೆ ಕರೆಯುವ ಹಾಗಿಲ್ಲ, ಅವರ ಮೇಲೆ ಯಾವುದೇ ಒಂದು ದೌರ್ಜನ್ಯ ಮಾಡೋ ಹಾಗಿಲ್ಲ ಅಂತಂದ್ಬಿಟ್ಟು ನ್ಯಾಯ ಕೇಳೋದು. ಇದು ಯಾವ ರೀತಿ ನ್ಯಾಯ ಹೇಳಿ ಅಂದರೆ, ನ್ಯಾಯ ಕೊಡಿಸಿ ಅಂತ ಅಂದ್ಬಿಟ್ಟು ಆ ತಂಡ ಒಂದು ರಿಕ್ವೆಸ್ಟ್ ಮಾಡ್ಕೊತಾರೆ ಗೌರ್ಮೆಂಟಿಗೆ. ಸೊ ಅದು ಎಸ್ ಐ ಟಿ ತಂಡ ಒಂದು ಫಾರ್ಮ್ ಆಗುತ್ತೆ, S I T team. So ಈಗ ಅವರಿಂದನೇ ತೊಂದರೆ ಅಂತ ಅಂದ್ಬಿಟ್ಟು ಮತ್ತೆ ನ್ಯಾಯಾಲಯಕ್ಕೆ ಹೋಗೋದು ಎಷ್ಟು ಒಂದು ನೋವಾಗಿರ್ಬೋದು ಸೌಜನ್ಯ ಹೋರಾಟಗಾರರಿಗೆ ಅಂತ ಮೀಡಿಯಾಗಳಲ್ಲಿ ತೋರಿಸೋದೇ ಒಂದು ರೀತಿ ತೋರಿಸ್ಬಿಟ್ಟು ಅವ್ರಿಗೊಂಥರ ಮಾನಸಿಕ ಹಿಂಸೆ ಆಯಿತು. ಸೊ ಇಷ್ಟೆಲ್ಲ ಆಗಿ ಅವ್ರು ಮತ್ತೆ ಕೇಸ್ ನಡೆಸಬೇಕು, ಈ ರೀತಿ ನಮ್ಮ ಮೇಲೆ ಒಂದು ಪ ಕೇಸ್ ಪ್ರಕರಣಗಳು ಆಗ್ತಾ ಇದೆ. ಯಾಕಂತಂದರೆ ನಾವು ಅಬ್ಸರ್ವ್ ಮಾಡ್ದಂಗೆ ಇಲ್ಲಿ ತನಕ ಸೌಜನ್ಯ ಹೋರಾಟಗಾರರು ಹೇಳಿದ ಮಾತುಗಳಲ್ಲೇ ನಾನು ಕೇಳಿದ್ದೀನಿ. ಸೌಜನ್ಯ ಹೋರಾಟ ಮಾ ಅಂದರೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ವೇದವಲ್ಲಿ ಕೇಸಲ್ಲಿ ನೋಡಿದ್ರೆ ಅವರ ಒಂದು ಹಸ್ಬೆಂಡ್, ವೇದವಲ್ಲಿ ಅವರ ಹಸ್ಬೆಂಡ್ ಡಾಕ್ಟರ್ ಅರಳೆ ಅವ್ರನ್ನೇ ಒಬ್ಬ ಆರೋಪಿಯಾಗಿ ಎರಡು ವರ್ಷಗಳ ಕಾಲ ಅವ್ರನ್ನ ಜೈಲಲ್ಲಿ ಇಟ್ಟಿರ್ತಾರೆ. ಯಾಕೆಂತಂದರೆ ನೀವೇ ಕೊಲೆ ಮಾಡಿರೋದು ಅನ್ನೋ ರೀತಿ ಒಂದು ಪೋಟ್ರೆ ಮಾಡಿ ಅವರನ್ನು ಜೈಲಿಗೆ ಹಾಕಿರ್ತಾರೆ. ಕೊನೆಗೆ ಅವರು ಕೊನೆಗೆ ಅವರು ನಾವಲ್ಲ ಅಂತ ಸಾಬೀತು ಮಾಡೋಕ್ಕೆ ಒಂದೆರಡು ವರ್ಷ ಆಗೋಗುತ್ತೆ. ಸೊ ಅದಾದಮೇಲೆ ಪದ್ಮಲತಾ ಅವರ ಕೇಸಲ್ಲಿ ನೋಡಿದ್ರೆ ಅವರ ತಂದೆಯ ಮೇಲೆ ಒಂದು ಆ ಕೇಸ್ ಪ್ರಕರಣ ದಾಖಲಾಗಿರುತ್ತೆ. ಮತ್ತು ಅವರಿಗೂ ಸಹ ಈ ರೀತಿ ಕೆಲವು ದಿನಗಳ ಕಾಲ ಜೈಲಲ್ಲಿ ಇರಬೇಕಾಗತ್ತೆ. ಮತ್ತೆ ಇನ್ನು ಅಬ್ಸರ್ವ್ ಮಾಡಿದ್ರೆ ಈಗ ಸೌಜನ್ಯ ಪ್ರಕರಣದಲ್ಲಿ ನೋಡ್ತಾ ಇದ್ರೆ ಸೌಜನ್ಯ ಅವರ ಮಾವ ವಿಠಲ್ ರಾವ್ ಅವರನ್ನೇ ಈ ಒಂದು ಆರೋಪಿ ಅವರೇ ಅಂತ ಅಂದ್ಬಿಟ್ಟು ಕೆಲವೊಬ್ರು ಮಾತಾಡ್ತಾ ಇರೋದು. ಅಂದರೆ ಅವ್ರ ಫ್ಯಾಮಿಲಿಯವ್ರನ್ನೇ ಒಂದು ಆರೋಪಿಗಳಾಗಿ ಮಾಡ್ತಾರೆ. ಮತ್ತು ಅದರ ಸುದ್ದಿ ಏನು ಮಾತಾಡೋಕೆ ಹೋಗ್ತಾರೆ ಅಂತ ಹೋರಾಟಗಾರರನ್ನೇ ಆರೋಪಿಗಳನ್ನ ಮಾಡಿ ಕೆಲವು ವರ್ಷಗಳ ಕಾಲ ಜೈಲಲ್ಲಿ ಇಟ್ಬಿಟ್ರೆ ಈ ಪ್ರಕರಣಗಳಿಗೆ ಯಾವುದೇ ಒಂದು ತೊಂದರೆ ಇಲ್ದಂಗೆ ಆರಾಮಾಗಿರ್ಬೋದು ಅಂತ ಅಂದ್ಬಿಟ್ಟು ಪ್ರಭಾವಿಗಳ ಮೇ ಬಿ ಪ್ರಭಾವಿಗಳ ಪ್ಲಾನ್ ಇರ್ಬೋದು ಅಂತ ಅನ್ಸುತ್ತೆ. ಆದರೆ ಸೌಜನ್ಯ ಹೋರಾಟಗಾರರು ಅಷ್ಟು ಈಸಿಯಾಗಿ ಬಗ್ಗೋ ಹಾಗೆ ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದರೆ ಸೌಜನ್ಯ ಸತ್ತಿದ್ದಾರೆ, ಆದರೆ ಸೌಜನ್ಯ ಹೋರಾಟಗಾರರು ಇನ್ನೂ ಎಲ್ಲ ಬದುಕಿದ್ದಾರೆ. ಅಷ್ಟೇ ಅಲ್ಲ, ಸೌಜನ್ಯ ಕೇಸ್ ಸಹ ಇನ್ನೂ ಬದುಕಿದೆ. ಸೌಜನ್ಯ ಕೇಸು ಇಷ್ಟು ವರ್ಷಗಳಾದರೂ ಬದುಕಿದೆ, ಇನ್ನೂ ಸತ್ತಿಲ್ಲ. ಹಾಗಾಗಿ ಸೌಜನ್ಯಳ ಶಕ್ತಿ ಇನ್ನೂ ಇದೆ ಅಂತಂದ್ಬಿಟ್ಟು ನಾವು ನಂಬೋದು. ಸೊ ಹಾಗಾಗಿ ಏನು ಎಸ್ ಐ ಟಿ ಅವರಿಂದ ಅವ್ರಿಗೆ ಒಂದು ದೌರ್ಜನ್ಯ ಆಗಿದೆ, ಅಗೇನ್ ಅವರು ಹೈಕೋರ್ಟ್ಗೆ ಹೋಗಿ ಒಂದು ಹೈಕೋರ್ಟ್ನ ಒಂದು ಸಹಾಯ ಪಡ್ಕೊಂಡು ಅವರ ಮೇಲೆ ಯಾವುದೇ ರೀತಿಯ ದೌರ್ಜನ್ಯ ಆಗದೆ ಇರೋ ಥರ ಒಂದು ಬರುತ್ತೆ. ಏನಂದರೆ ನ್ಯಾಯಾಲಯನೂ ತುಂಬ ಒಳ್ಳೆಯ ತೀರ್ಪನ್ನು ಕೊಟ್ಟಿದೆ, ಎಸ್ ಐ ಟಿಗೂ ಒಂದು ನೋಟಿಸನ್ನು ಕೊಟ್ಟಿದೆ, ಯಾವುದೇ ರೀತಿಯ ಅವರ ಮೇಲೆ ದೌರ್ಜನ್ಯ ನಡೆಸೋ ಹಾಗಿಲ್ಲ, ಯಾಕೆಂದರೆ ಅವರು ಹೋರಾಟಗಾರರು, ನಾಟ್ ಆರೋಪಿಗಳಲ್ಲ ಅವರು ಅಂತಂದ್ಬಿಟ್ಟು. ಅದಾದಮೇಲೆ ಇನ್ನೂ ನೋಡ್ತಾ ಹೋದರೆ ನಮಗೆ ಗೊತ್ತಿರೋ ಹಾಗೆ ಚಿನ್ನಯ್ಯ ಸ್ಟಾರ್ಟಿಂಗಲ್ಲೇ ಹೇಳ್ತಾರೆ, ಮಂಜುನಾಥ ಗೌಡ ಅನ್ನುವಂಥ ಒಬ್ಬ ಎಸ್ ಐ ಟಿ ಅಧಿಕಾರಿ ತುಂಬಾ ತೊಂದರೆ ಮಾಡಿದ್ರ ಮತ್ತು ಅರೇಸ್ ಮಾಡ್ತಾಯಿದ್ರು, ಒಂದು ಅವರನ್ನ ಬೆದರಿಸ್ತಿದ್ರು ಅಂತ ಅಂದ್ಬಿಟ್ಟು. ಇನ್ನು ಆಮೇಲೆ ಆವಾಗ ಎಸ್ ಐ ಟಿ ತನಿಖೆ ಮೇಲೇ ಅಥವಾ ಎಸ್ ಐ ಟಿ ತಂಡದ ಮೇಲೇ ಒಂದು ಅನುಮಾನ ಶುರುವಾಗುತ್ತೆ. ಸೊ ಆಗ ಒಂದು ಡೌಟ್ಫುಲ್ ಆಗುತ್ತೆ, ಅವ್ರ ಮೇಲೆ ಮತ್ತೆ ಕೇಸ್ ಆಗುತ್ತೆ. ಬಟ್ ಏನಪ್ಪ ಅಂದರೆ ಎಸ್ ಐ ಟಿ ಅಧಿಕಾರಿ ಮಂಜುನಾಥ ಗೌಡ್ರಿಗೆ ಈಗ ಪ್ರಮೋಷನ್ ಕೊಟ್ಟು ಟ್ರಾನ್ಸ್ಫರ್ ಮಾಡಿರ್ತಾರೆ. ಸಚ್ ಎ ಗ್ರೇಟ್ ಥಿಂಗ್ ಅಲ್ವಾ? ಅಂದರೆ ಅವರಿಗೆ ಅವ್ರು ಮಾಡಿರುವಂಥ ಕೆಲಸಕ್ಕೆ ಒಂದು ಬಹುಮಾನವನ್ನು ಕೊಟ್ಟು ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತಂದರೆ ನಮ್ಮ ಸರ್ಕಾರ ಮತ್ತು ನಮ್ಮ ಅಧಿಕಾರ ಅಧಿಕಾರಿಗಳು ಯಾವ ರೀತಿ ಇದ್ದಾರೆ ಅಂತ ಅಂದ್ಬಿಟ್ಟು ಇದರಲ್ಲೇ ಒಂದು ಕ್ವಶನ್ ಮಾಡ್ಕೋಬೋದು. ಇನ್ನೂ ಏನ ಏನಪ್ಪ ಅಂತ ಅಂದರೆ, ಚಿಕ್ಕ ಕೆಂಪಮ್ಮ ಏನು ಮಂಡ್ಯದಿಂದ ಬಂದಿದ್ರು, ಸಾಕ್ಷಿದಾರಿಯಾಗಿ ಬಂದಿದ್ರು, ಅವರು ಸಾಕ್ಷಿನ ಹೇಳ್ತೀನಿ ಅಂತ ಅಂದ್ಬಿಟ್ಟು ಅವ್ರು ಬಂದು ಸಹ ಹೇಳಿದ್ರು. ಎಸ್ ಐ ಟಿ ತನಿಖೆ ನಂತರ ಅವರಿಗೆ ತುಂಬಾ ಅವ್ರ ಮೇಲೆ ದೌರ್ಜನ್ಯ ಮಾಡಿಸಿದ್ರು. ಅಂದರೆ ಕ್ಯಾಮ್ರಾ ಮುಂದೆ ಒಂಥರ, ಕ್ಯಾಮ್ರಾ ಆಫ್ ಆದಮೇಲೆ ಒಂಥರ ಮಾತಾಡ್ತಾಯಿದ್ರು. ಸೊ ಆಮೇಲೆ ಎಲ್ಲ ಬೆಳಗ್ಗೆಯಿಂದ ರಾತ್ರಿ ತನಕ ಅವ್ರನ್ನ ವೇಟ್ ಮಾಡಿಸಿ, ಆಮೇಲೆ ಕ್ಯಾಮ್ರಾ ಇದ್ದಾಗ ತುಂಬ ಸೌಜನ್ಯದಿಂದ ಮಾತಾಡಿ, ಕ್ಯಾಮ್ರಾ ಆಫ್ ಆದಮೇಲೆ ಅವ್ರನ್ನೆಲ್ಲ ತುಂಬಾ ಒಂದು ಜೋರಾಗಿ ಮಾತಾಡೋದು, ಅವ್ರನ್ನ ಹರ್ಟ್ ಮಾಡೋದು, ಆ ರೀತಿ ಎಲ್ಲ ಮಾಡಿದ್ರು ಅಂತ. Then ಇನ್ನೇನು ತನಿಖೆ ಮುಗೀತು, ಅವರ ಮೇಲೆ ತನಿಖೆ ಮುಗೀತು, ಅವ್ರು ಹೊರಗೆ ಬರ್ತಿರುವಾಗ ಲೇಟ್ ನೈಟಲ್ಲಿ ಕೆಲವೊಂದು ಸೈನ್ಗಳು ಕೇಳಿದ್ದಾರೆ. ಸೊ ನನ್ನ ಒಂದು ನಾನು ಏನು ಅಂತ ಓದ್ದೇನೆ ಸೈನ್ ಮಾಡೋ ಥರ ಬೆದರಿಸಿದ್ರು ಅಂತೆಲ್ಲ ಹೇಳಿದ್ದಾರೆ ಮತ್ತು ಸೈನ್ ಮಾಡಿ ಕೊಟ್ಟಿದ್ದೀನಿ ಅಂತಲೂ ಅವರು ಹೊರಗೆ ಬಂದು ಹೇಳ್ತಾರೆ. ಈ ರೀತಿ ತನಿಖೆ ದಿಕ್ಕು ನಡೀತಾ ಇದೆ ಅಂದರೆ ಎಸ್ ಐ ಟಿಯಲ್ಲಿ ಅಂದರೆ ಇದು ರಿಯಲಿ ಇದು ರಿಯಲಿ ಒಂದು ಆಘಾತಕರವಾದ ವಿಷಯ ಆಗಿದೆ. ಇನ್ನೂ ಒಬ್ಬರು ಇದ್ದಾರೆ ಹೋರಾಟಗಾರರಲ್ಲೇ ಒಬ್ಬರು, ಅವರಿಗೂ ಅದೇ ರೀತಿ ತುಂಬಾ ಒಂದು ಅರೆಸ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಆಮೇಲೆ ಅವರು ಒಂದು ಏನು ತನಿಖೆಗೆ ಹೋಗೋ ಟೈಮಲ್ಲಿ ಅವರಿಗೆ ಮಾನಸಿಕವಾಗಿ ಅಷ್ಟೇ ಅಲ್ಲ, ದೈಹಿಕವಾಗಿ ಸಹ ಹಲ್ಲೆ ಮಾಡಿದ್ದಾರೆ. ಮತ್ತು ಚಿನ್ನಯ್ಯಗೂ ಅವರು ದೈಹಿಕವಾಗಿ ಹಲ್ಲೆ ಮಾಡಿರೋದನ್ನು ಅವರು ಸಾಕ್ಷಿಯಾಗಿ ನೋಡಿದಾರಂತೆ. ಸೊ ಇವರೆಲ್ಲ ಈಗ ಸೌಜನ್ಯ ಹೋರಾಟಗಾರರೆಲ್ಲ ಸೇರಿಕೊಂಡು ಇಂಥ ಒಂದು ಸೊ ಅವ್ರು ಏನು ತೊಂದರೆಗಳನ್ನ ಅನುಭವಿಸಿದ್ದಾರೆ ಈ ತನಿಖೆ ಸಮಯದಲ್ಲಿ ಅಂತಂದ್ಬಿಟ್ಟು ಒಂದು ಪತ್ರ ಬರೀತಾ ಇದ್ದಾರೆ ರಾಜ್ಯಪಾಲರಿಗೆ. ಸೊ ಈಗಲಾದರೂ, ಯಾಕಂದರೆ ಎಸ್ ಐ ಟಿ ತಂಡ ಅನ್ನೋದು ತುಂಬ ದೊಡ್ಡ ಆಫೀಸರ್ಸು, ಸೊ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡಬೇಕಂದ್ರೆ ಅದು ತುಂಬಾ ರಿಸ್ಕಿ ಮತ್ತು not possible also ಅಲ್ವಾ. ಸೊ ಹಾಗಾಗಿ ಇದರ ಒಂದು ತನಿಖೆನ ಅಥವಾ ಈ ರೀತಿ ತನಿಖೆ ನಡೀತಿದೆ ಅನ್ನುವಂಥ ಗಮನವನ್ನು ರಾಜ್ಯಪಾಲರಿಗೆ ತರಲಿಕ್ಕೆ ನಮ್ಮ ಹೋರಾಟಗಾರರು ಹೊರಟಿದ್ದಾರೆ. ಅಟ್ಲೀಸ್ಟ್ ಇವಾಗಲಾದರೂ ಹೋರಾಟಗಾರರಿಗೆ ರಾಜ್ಯಪಾಲರಿಂದ ಏನಾದರೂ ಸಹಾಯ ಆಗುತ್ತಾ ಕಾದು ನೋಡುವ. ತಂಡದ ಮೇಲೆ ಒಂದು ಸೂಕ್ತ ಕ್ರಮ ತಗೊಂಡು ಒಂದು ರಾಜ್ಯಪಾಲರು ಹೋರಾಟಗಾರರಿಗೆ ಸಹಾಯ ಮಾಡಲಿ ಅಂತ ನಾವು ಬಯಸೋಣ. ಫೈನಲಿ ಏನಪ್ಪ ಅಂದರೆ ಸೌಜನ್ಯ ಹೋರಾಟಗಾರರು ಧೃತಿಗೆಡದೆ ಇಷ್ಟು ವರ್ಷಗಳಿಂದ ಹೋರಾಡ್ತಾ ಇದ್ದಾರಲ್ಲ, ಏನು ಸೌಜನ್ಯ ವಾರಿಯರ್ಸ್ ಅಂತ ಇದ್ದಾರಲ್ಲ, ಅವರಿಗೆ ನಮ್ಮ ಬೆಂಬಲ ಯಾವಾಗಲೂ ಇರುತ್ತೆ. ನಾವೊಂದು ಹೋಗಿ ಹೋರಾಟ ಮಾಡಲಿಲ್ಲ ಅಂದ್ರು ಅಂದರೆ ನಾವು ಇರುವಂಥ ಸ್ಥಳದಲ್ಲಿ ಸೌಜನ್ಯಗೆ ನ್ಯಾಯ ಸಿಗಲಿ ಅಂತ ಬಯಸ್ತೀವಲ್ಲ, ನಾವು ಸಹ ಸೌಜನ್ಯ ಹೋರಾಟಗಾರರಲ್ಲಿ ಒಬ್ಬರು ಮತ್ತು ಸೌಜನ್ಯ ವಾರಿಯರ್ಸ್ ಅಂತಲೇ ಹೇಳ್ಬೋದು. ಸೊ ನೀವು ಅಷ್ಟೇ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ನಿಮಗೆ ಅನಿಸ್ತಾ ಇದ್ರೆ ದಯವಿಟ್ಟು ಸೌಜನ್ಯ ವಾರಿಯರ್ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇನ್ನೂ ಕೆಲವರು ಹೇಳ್ತಾರೆ ಸೌಜನ್ಯ ಅವರ ತಾಯಿ ಏನಿದ್ದಾರೆ ಅವರಿಗೆ ನ್ಯಾಯ ಸಿಗಬಾರ್ದು ಅಂತಲೇ ಇದೆ. ಅಂದರೆ ನೋಡಿ, ಇದು ಎಷ್ಟೊಂದು ಫುಲಿಶ್ ಆಗಿ ಅವರು ಹೇಳ್ತಾರೆ ಅಂದರೆ ಸೌಜನ್ಯ ತಾಯಿಗೆ ಸೌಜನ್ಯಗೆ ನ್ಯಾಯ ಸಿಗಬಾರ್ದು ಅನ್ನೋ ರೀತಿ ಇದೆ ಮೈಂಡ್ ಸೆಟ್ಟು. ಕೇವಲ ದುಡ್ಡಿಗೋಸ್ಕರ ಅವರು ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಎಷ್ಟು ಹೀನಾಯಕರ ಒಂದು ಮಾತುಗಳಾಗಿರ್ಬೋದು, ಎಂಥ ಒಂದು ಅವರ ಮನಸ್ಥಿತಿ ಯಾವ ರೀತಿ ಇರ್ಬೋದು ಅನ್ನೋದು ಅದು ತೋರಿಸುತ್ತಾ. ಮತ್ತು ಸೌಜನ್ಯ ಅವರ ತಾಯಿ ಕಂಪ್ಲೇಂಟೇ ಕೊಡ್ತಾ ಇಲ್ಲ, ಯಾವುದೇ ಒಂದು ತನಿಖೆಗೆ ಸಪೋರ್ಟ್ ಮಾಡಲ್ಲ ಅಂತಾರೆ. ನಮಗೆ ಗೊತ್ತಿರೋ ಹಾಗೆ ಸ್ಟಿಲ್ ನಾವು ಅವರು ಒಂದು ಎಸ್ ಐ ಟಿ ತನಿಖೆ ತಂಡ ಆದಮೇಲೆ ಮೂರು ಸರಿ ಅವರು ಒಂದು ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿದ್ದಾರೆ ಮತ್ತು ಕಂಪ್ಲೇಂಟ್ ಸಹ ಕೊಟ್ಟಿದ್ದಾರೆ. ಬಟ್ ಯಾವುದೇ ರೀತಿಯ ಒಂದು ಸೌಜನ್ಯ ಪರವಾಗಿ ಅಲ್ಲಿ ಯಾವುದೇ ಒಂದು ತನಿಖೆ ನಡೆದಿಲ್ಲ ಅನ್ನೋದಂತೂ ನಮಗೆ ಮೇಲೆ ಕಾಣಿಸ್ತಾ ಇದೆ. ಅಷ್ಟೇ ಅಲ್ಲ, ಸೌಜನ್ಯ ಅವರ ತಾಯಿ ಎಫ್ ಐ ಆರ್ ಏನು ಎಪ್ಪತ್ತ ನಾಲ್ಕು ಏನು ಎಪ್ಪತ್ತೈದು ಕೇಸ್ಗಳಿದೆ ಅಂತ ಹೇಳ್ತಿದ್ದಾರೆ, ಎಲ್ಲದಕ್ಕೂ ಪ್ರತ್ಯೇಕ ಎಫ್ ಐ ಆರ್ ಹಾಕಿ ಎಲ್ಲರಿಗೂ ನ್ಯಾಯ ಕೊಡಿಸಿ, ನನ್ನ ಮಗಳಿಗೆ ಅಷ್ಟೇ ಅಲ್ಲ ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ಅಂದ್ಬಿಟ್ಟು ಮಾತಾಡಿದ್ದಾರೆ. ಸೊ ಅಷ್ಟೇ ಅಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ನಮ್ಮ ಸರ್ಕಾರ ಮತ್ತು ನಮ್ಮ ಒಂದು ಕಾನೂನು ಅಂದರೆ ಒಂದು ಎಸ್ ಐ ಟಿ ತಂಡಗೆ. ಸೊ ಇಷ್ಟೆಲ್ಲ ಇರುವಾಗ ಸೌಜನ್ಯ ತಾಯಿಗೆ ನ್ಯಾಯನೇ ಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಪ್ರಭಾವಿಗಳಿಗೆ ಸಪೋರ್ಟ್ ಮಾಡಿಕೊಂಡು ಬಾಯಿಗೆ ಬಂದಂಗೆ ಮಾತಾಡುವಂಥ ಕೆಲವು ಜನರು ನಮ್ಮ ಮಧ್ಯೆ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ. ಬಟ್ ಏನಪ್ಪ ಅಂದರೆ ಫೈನಲಿ ಎಲ್ಲರಿಗೂ ಬೇಕಾಗಿರೋದು ಈ ಒಂದು ಪ್ರಕರಣಗಳಿಗೆ ಒಂದು ನ್ಯಾಯ ಸಿಕ್ಕಿದ್ರೆ ಸಾಕಪ್ಪ ಅಂತ ಅಂದ್ಬಿಟ್ಟು ಅಷ್ಟೇ ಅಲ್ವಾ. Thank you so much for watching the video. Thanks a lot.